ನಮಸ್ಕಾರ ರೀ ಫ್ರೆಂಡ್ಸ್, ಭಾಳ ದಿವಸ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ರೀ. ಸ್ವಲ್ಪ ಏನಂತಂದ್ರೆ ಮನ್ಯಾಗ ನನಗೆ ಹಿಡ್ಕೊಂಡು ನನ್ನ ಮಗಳಿಗೆ, ಯಜಮಾನ್ರಿಗೆ, ನಮ್ಮ ಅಜ್ಜಿ ಒಬ್ರು ಕಡಕದಾರ ನೋಡಿರಿ. ಎಲ್ಲರಿಗೂ ಪೇಷಂಟ್, ಮೂರು ಮಂದಿ ಪೇಷಂಟ್ ಆಗೀವಿ. ಹೀಗಾಗಿ ನಾವು ಪಂಚಮಿ ಹಬ್ಬ ಫುಲ್ ಗ್ರ್ಯಾಂಡ್ ಮಾಡಕ್ಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಆದರೂ ಒಂದು ಸ್ವಲ್ಪ ಇದಾಗಿಬಿಡ್ತು. ಏನಂತಂದ್ರೆ ನಾನು ತವ್ರ ಮನೆಗೆ ಹೋಗಬೇಕು, ಇಲ್ಲೆಲ್ಲ ಉಂಡೆ ಕಟ್ಟಬೇಕು ಅಂತ ಎಷ್ಟು ಇದು ಮಾಡ್ಕೊಂಡಿದ್ನಿ. ಆದ್ರೆ ಬರೀ ಒಂದು ಬೇಸನ್ ಉಂಡೆ, ಆನಂತರ ಚೂಡ ಅಷ್ಟೇ ಮಾಡೀನಿ. ನಮ್ಮ ಅಪ್ಪಾರು ಉಂಡೆ ತಂದು ಕೊಟ್ಟರು. ಆದರೂ ಈ ಥರ ಔಷಧ ಕುಡಿದು ಕುಡಿದು ಒಂದು ಉಂಡೆ ಯಾರು ಇನ್ನಾರು ತಿಂದೇನೇ ಇಲ್ಲ. ಯಾಕಂತಂದ್ರೆ ಎಲ್ಲ ಪೂರ್ತಿ ಕೆಮ್ಮು ಕಡಿಮೆ ಆಗೋ ಮಟ್ಟ ಒಟ್ಟು ಉಂಡೆ ಮುಟ್ಬಾರ್ದು ಅಂತ ಹಂಗೆ ಇಟ್ಕೊಂಡು ಕುಂತೇವಿ. ಇಲ್ಲಿ ನೋಡಿರಿ, ನಾನು ಹುತ್ತಪ್ಪನ ಹಾಲು ಅಂದ್ರೆ ನಾವು ಹುತ್ತಪ್ಪನ ತೊಗೊಂಬಂದಿರ್ತೇವೆ. ಆದ್ರೆ ತೊಗೊಂಬರಕ್ಕೆ ಹೋಗಾಕೆ ಯಜಮಾನ್ರಿಗೆ ಆರಾಮಿಲ್ಲ. ಅದಕ್ಕೆ ಅಜ್ಜಿನ ಮಾಡ್ಯಾರ ನೋಡ್ರಿ ಅತ್ತ ಹೊತ್ತಪ್ಪನ. ಮತ್ತು ಕುಂಬಳಿಯಲ್ಲಿ ತೊಗೊಂಬರ್ಬೇಕು. ಕುಂಬಳಿಯಲ್ಲಿನೂ ಎಲ್ಲಿ ನಾವು ಹೋಗಿ ಹೋಗಿ ಅಡ್ಡಾಡಿ ತರೋದು, ಎಲ್ಲಿ ಬಿಡತ್ತಂತೆ ಬಿಟ್ಟು ಬಿಟ್ಟು ಅಷ್ಟೇ ಸಿಂಪಲ್ಲಾಗಿ ಹಾಲು ಎರೆದು ಮರನೇ ದಿನ ಲಕ್ಷ್ಮೀ ಪೂಜೆ ಮಾಡೀನಿ. ಒಡಿದು ಮಾಡಕ್ಕೆ ಹೋಗಲಿಲ್ಲ, ಹೋಳ್ಗೆ ಮತ್ತು ಅನ್ನ ಅಷ್ಟೇ ಮಾಡಿದ್ನಿ. ಇಲ್ಲೇ ಶನಿವಾರ ದಿವಸ ಮತ್ತು ಪೂಜೆಯನ್ನು ಇಡುವತ್ತಿದ್ವಲ್ಲ ರೀ, ಅವಾಗ ಮೊಸರನ್ನ ನೈವೇದ್ಯ ಹಿಡ್ದು ಪೂಜೆಯನ್ನು ತೆಗಿತೇವೆ. ನನ್ನ ಮಗಳು ಕೆಮ್ಮತ್ತೈತೆ ನೋಡ್ರಿ ಪಾಪ. ಇಲ್ಲೇ ಪೂರ್ತಿ ಇನ್ನು ಹೊಲಕ್ಕೆ ನೈವೇದ್ಯ ಕಟ್ಟಬೇಕಿತ್ತು. ಅಂದ್ರೆ ಬಸವಣ್ಣ ಮಾಡಿರ್ತೀವಲ್ಲ ರೀ ನಾವು, ಅವನ್ನ ಇವತ್ತು ಕೆರೆ ಮೇಲೆ ಅಂಥೇಳಿ ಹೊಲಕ್ಕೆ ಹೋಗಿ ಪೂಜೆ ಮಾಡಿ ಉಂಡೆ ಆನಂತರ ಹಿಂಗೆ ಹೋಳ್ಗೆರ ಕಡಬರ ತೊಗೊಂಡು ಹೋಗಿ ನೈವೇದ್ಯ ಹಿಡ್ದು ಬಸವಣ್ಣ ಹೊಲ್ದಾಗ ಇಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಹೋಗೋದಿತ್ತು, ಬಟ್ ಹೋಗಕ್ಕೆ ಆಗವಲ್ತು, ಮಗಳನ್ನ ಕರ್ಕೊಂಡು ಎಲ್ಲಿ ಹೋಗೋದು ಅಂಥೇಳಿ. ಹೊಲಕ್ಕೆ ಎರಡು ನೈವೇದ್ಯ ಕಟ್ಟತ್ತೀನಿ ನೋಡಿರಿ. ಅಜ್ಜಿನ ಹೊಂಟ ಹೊಲಕ್ಕೆ, ಯಜಮಾನ್ರು ಗಾಡಿ ಮ್ಯಾಗ ಹೋಗಿ ಬಿಟ್ಟು ಬರ್ತಾನಂದರು. ನಂತರ ನಾ ಇಲ್ಲೇ ಉಂಡೆ ಇವನ್ನೆಲ್ಲಾನು ಮತ್ತು ಸ್ವಲ್ಪ ಎಳ್ಳು ತೊಗೊಂಡು ಹೋಗು ಅಂತ ಹೇಳಿದನು. ಈಗ ಹೊಲಕ್ಕೆ ಎಲ್ಲ ಅಡ್ಗೆ ಕಟ್ಟಾತೀನಿ ರೀ. ಸ್ವಲ್ಪ ತೆಂಗಿನಕಾಯಿ ನೋಡ್ರಿ, ಇಲ್ಲಿ ಬಸವಣ್ಣ ಕೆರವೆ ಹಾಕಿಟ್ಟನು, ಹೂಗಳು, ಆನಂತರ ಅರಿಶಿನ, ಕುಂಕುಮ, ಇವತ್ತಿ, ಕಡ್ಡಿ ಬಿಡಿಗೆ, ಆನಂತರ ಕಪ್ರ, ಹೂಗಳು ಎಲ್ಲ ಹಾಕಿ ಕಟ್ಟಾತನು. ಅಜ್ಜಿನ ಹೋಗ್ಕನಂದ್ರೆ ಹೊಲಕ್ಕೆ. ಅದಕ್ಕೆ ನಮಗೆಲ್ಲ ಆರಾಮಾದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ರೀ. ನಮಸ್ಕಾರ ರೀ, ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋಣ.